Kannada deergha swara ಪದಗಳು, Kannada deergha swara words reading and writing practice. ಹಿಂದಿನ ವಿಡಿಯೋಗಳಲ್ಲಿ ಕನ್ನಡದ ದೀರ್ಘ ಸ್ವರಗಳಾದ ಆ, ಇ, ಉ, ಎ, I ಈ ಸ್ವರಗಳ ಪದಗಳನ್ನು ಬರೆದಿದ್ದೇವೆ. ದೀರ್ಘ ಸ್ವರ ಪದಗಳನ್ನು ಇವತ್ತು ಓ ಮತ್ತು ಅವು ಬರೆಯೋಣ. ನಿನ್ನೆ ಎಪಿಸೋಡ್ನಲ್ಲಿ ಎ ಮತ್ತು ಐ ಆಗಿತ್ತು, ಇವತ್ತು ಓ ಶುರು ಮಾಡೋಣ. ಇಲ್ಲಿ ಓಕಾರ ಇದ್ದಾಗ ಕ ಪ್ಲಸ್ ಓ ಕೋ. ಇಲ್ಲಿ ಓ ಅಂತ ಇರೋದ್ರಿಂದ ಏತ್ವ ದೊಡ್ಡ ಕೊಂಬು ಅವ್ರ ಕೊಂಬಿನ ದೀರ್ಘ ಮತ್ತು ದೀರ್ಘ. ಕೋ. ಕೋಣೆ, ಕೋಣೆ. ಕೋಳಿ, ಕೋಳಿ. ಕೋರು ಏತ್ವ ಕೊಂಬಿನ ದೀರ್ಘ ಮತ್ತು ದೀರ್ಘ. ಕೋರು. ಕೋತಿ, ಕೋತಿ, ಕೋತಿ. ಕೋಮಲ, ಕೋಮಲ, ಕೋಮಲ. ಕೋಟೆ, ಕೋಟೆ, ಕೋಟೆ. ಕೋ ಡಂಗಿ, ಡ ಸೊನ್ನೆ ಡಂಗಿ, ಕೋಡಂಗಿ. ಕೋ ಸ ಲ ಕೋಸಲ. ಮತ್ತು ಕ ಏತ್ವ ಕೆ, ಅದಕ್ಕೆ ಕೊಂಬಿನ ದೀರ್ಘ ಕೊಟ್ಟರೆ ಕೋ, ಮತ್ತು ದೀರ್ಘ ಕೊಟ್ಟರೆ ಕೋ. ಕೋ ಸಂ ಬ ರಿ ಕೋಸಂಬರಿ. ಕೋ ಡ ಗ ಕೋಡಗ. ಈಗಾಗಲೇ ನಿಮಗೆ ಕೋ ಹೇಗೆ ಬರೆಯೋದಂತ ಮಕ್ಕಳು ಇಷ್ಟು ಪದ ಬರೆದ್ರೆ ಕಲ್ತು ಬಿಡ್ತಾರೆ. ಕೋಡಗ. ಕೋಣ, ಕೋ ಣ ಕೋಣ. ಕೋನ ಮಾಪಕ, ಕೋನ ಮಾಪಕ, ಕೋನ ಮಾಪಕ. ಕೋ ಪ ಕೋಪ. ಕೋ ಲು ಕೋಲು. ಕೋಡು, ಕೋ ಡು ಕೋಡು. ಇವತ್ತಿಗೆ ಇಷ್ಟು ಸಾಕು. ಮತ್ತೆ ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಿಮಗೆ ಕನ್ನಡ ಮತ್ತು ಇಂಗ್ಲೀಷ್ ಲರ್ನಿಂಗ್ನ ಬಗ್ಗೆ ಇನ್ನಷ್ಟು ವೀಡಿಯೋಸ್ಗಳು ಬೇಕಿದ್ದರೆ ಎಷ್ಟು ಪ್ಲೇಲಿಸ್ಟ್ಸ್ ಇದೆ, ಆಸಕ್ತಿ ಇರುವವರು ನೋಡಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಪದಗಳನ್ನು ಬರೆಯೋಣ. ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.